ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಲ್ಯಾಣಗಿರಿ ನಗರದಲ್ಲಿರುವ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿರುವ ಶ್ರೀ ಕಲ್ಯಾಣ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಎದುರು ಭಾನುವಾರ ಸಂಜೆ ಲಕ್ಷ ದೀಪೋತ್ಸವ ನಡೆಯಿತು. ವಿಷ್ಣು ದೀಪೋತ್ಸವ ಪ್ರಯುಕ್ತ ಆಯೋಜಿಸಿದ ಲಕ್ಷ ದೀಪೋತ್ಸವದಲ್ಲಿ ನೂರಾರು ಭಕ್ತರು ದೀಪ ಬೆಳಗಿದರು. ಬೆಂಗಳೂರಿನ ಗವಿ ಗಂಗಾಧರೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಡಾಕ್ಟರ್ ಎಸ್ ಸೋಮಸುಂದರ್ ದೀಕ್ಷಿತ್ ಉದ್ಘಾಟಿಸಿ ಮಾತನಾಡಿದರು. ದೀಪೋತ್ಸವ ಎಂಬುದು ದೀಪಗಳನ್ನು ಬೆಳಗುವುದನ್ನು ಸೂಚಿಸುತ್ತದೆ. ಹಣತೆ ನಮ್ಮ ದೇಹವನ್ನು ಸಂಕೇತಿಸಿದರೆ ಬೆಳಕು ನಮ್ಮ ಆತ್ಮವನ್ನು ಸೂಚಿಸುತ್ತದೆ ಎಂದರು.
ಲಾಸ್ಟ್ ಟೈಮು ನಿಮ್ಮ ಊರ್ದ ಸೀರಿಯಲ್ ಸೆಟ್.
ಗಿರಿಧರ್ ಸರ್, ಸ್ವಲ್ಪ ಹಿಂದೆ ಸರ್, ಸ್ವಾಮಿಗಳು ಕಾಣ್ಲಿ ಸರ್.
ಕಾಣಲ್ಲ.
ಅಮ್ಮ ಅಮ್ಮ ಬರಬೇಡಿ, ಮಧ್ಯ ದೀಪ ಕಾಣ್ಬೇಕಲ್ಲಿ.
ಮಾ ಮಧ್ಯ ಬರ್ಬೇಡಿ ಅಮ್ಮ.
ಬರ್ ಹಿಂದೆ ಹಿಂದೆ ಬರ್ ಹಿಂದೆ ಬರ್ ಫುಲ್.
ಸರಿ ಆಯ್ತು, ಬರ್ತೀನಿ ಇರು.
ಪ್ರತಿ ವರ್ಷ ವಿಷ್ಣು ದೀಪೋತ್ಸವದ ದಿನ ಲಕ್ಷ ದೀಪೋತ್ಸವ ನಡೀತಿದೆ. ಈ ಸಲ ಬಹಳ ವಿಶೇಷ ಅಂದರೆ ಬೆಳಗ್ಗೆ ಸಾಮ್ರಾಜ್ಯ ಮಹಾಲಕ್ಷ್ಮಿ ಯಾಗ ಆಗಿ ಅನಂತರ ಸಾಯಂಕಾಲ ಲಕ್ಷದೀಪ ಪ್ರಾರಂಭ ಆಗಿದೆ. ಬೆಂಗಳೂರಿನ ಪ್ರಖ್ಯಾತ ದೇವಸ್ಥಾನ ಆಗಿರ್ತಕ್ಕಂಥ ಗವಿ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಸೋಮಶೇಖರ್ ದೀಕ್ಷಿತ್ರವರ ಅವರು ಉದ್ಘಾಟನೆಯನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ.